ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಸೊ ಇದು ನಿಮಗೆ ಮುಂದೆ ಬರ್ತಕ್ಕಂತಹ TET ಆಗಿರ್ಬೋದು, HSTR, GPSTR, PSTR ಎಲ್ಲ ಪರೀಕ್ಷೆಗಳಿಗೂ ಕೂಡ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಮೊದಲನೇ ಪ್ರಶ್ನೆ, ಈ ವಿಡಿಯೋದ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಬಾಲಾಪರಾಧಿ ನ್ಯಾಯ ಕಾಯ್ದೆ ಯಾವಾಗ ಜಾರಿಗೆ ಬಂದಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಬಾಲಾಪರಾಧಿ ನ್ಯಾಯ ಕಾಯ್ದೆ ಯಾವಾಗ ಜಾರಿಗೆ ಬರುತ್ತೆ ಅನ್ನೋದು ಪ್ರಶ್ನೆ. ಸೊ ಈ ಒಂದು ವಿಡಿಯೋದಲ್ಲಿ ಇದು 71ನೇ ಪ್ರಶ್ನೆ ಆಗಿರುತ್ತೆ. ಆಯ್ಕೆಗಳೇನಿದ್ದಾವೆ 2015, 2019, 2002, 2000 ಅಂತ ಇದೆ. ಸೊ ಇದನ್ನು ನಾವು ನೀಟಾಗಿ ಅನಲೈಸ್ ಮಾಡ್ತಾ ಬಂದರೆ ಭಾರತದಲ್ಲಿ ಬಾಲಾಪರಾಧಿಗಳಿಗೆ ಸಂಬಂಧಪಟ್ಟ ಹಾಗೆ ನ್ಯಾಯವಿಧಾನ ಏನಿದೆ ಬಹಳಷ್ಟು ಹಂತಗಳಲ್ಲಿ ಅಭಿವೃದ್ಧಿ ಆಗ್ತಾ ಬಂದಿದೆ. ಸೊ ಈ ಒಂದು ಕ್ರೋನೋಲಾಜಿಕಲ್ ಕ್ರಮದಲ್ಲಿ ಪ್ರಮುಖವಾದಂತಹ ಮೂರು ಕಾನೂನುಗಳು ಜಾರಿಗೆ ಬಂದಿತ್ತು. ಯಾವುದು ಮೂರು ಕಾನೂನುಗಳು ಅಂದರೆ, ಮೊದಲನೇದಾಗಿ ಬಾಲನ್ಯಾಯ. ಸೊ ಬಾಲನ್ಯಾಯ ಕಾಯ್ದೆ 1986ರಲ್ಲಿ ಜಾರಿಗೆ ಬಂದಿತ್ತು. ಈ ಒಂದು ಕಾಯ್ದೆ ಏನಿದೆ 1986ರಲ್ಲಿ ಜಾರಿಗೆ ಬಂದು ಬಾಲಾಪರಾಧಿಗಳಿಗೆ ಸಂಬಂಧಪಟ್ಟ ಹಾಗೆ ಮೊದಲ ಸಮಗ್ರ ಕಾನೂನು ಆಗಿರುವಂಥದ್ದು. ಸೊ ಮೊದಲನೇ ಸಮಗ್ರ ಕಾನೂನು 1986ರಲ್ಲಿ ಜಾರಿಗೆ ಬಂದಿತ್ತು. ಸೊ ಈ ಒಂದು ಕಾಯ್ದೆಯ ಪ್ರಕಾರ 16 ವರ್ಷಕ್ಕಿಂತ ಕಡಿಮೆ ವಯಸ್ಸಿರುವಂತಹ ಹುಡುಗರು ಮತ್ತು 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿರುವಂತಹ ಹುಡುಗಿಯರು, ಹೆಣ್ಣು ಮಕ್ಕಳು, ಸೊ ಇವರನ್ನು ಬಾಲಕರು ಅಂತ ಹೇಳಿ ಈ ಒಂದು ಕಾಯ್ದೆ ಕನ್ಸಿಡರ್ ಮಾಡುತ್ತೆ. ಸೊ ಇನ್ನು ಎರಡನೇದಾಗಿ ಬಾಲನ್ಯಾಯ 2000. ಸೊ ಬಾಲನ್ಯಾಯ ಕಾಯ್ದೆ 2000. ಸೊ ಇದು 1992ರಲ್ಲಿ ಮಕ್ಕಳ ಹಕ್ಕುಗಳ ಕುರಿತಂತಹ ಒಂದು UNCRC ಒಪ್ಪಂದವನ್ನು ಅಂಗೀಕರಿಸಿದ ನಂತರ ಈ ಒಂದು ಕಾಯ್ದೆ 2000ದಲ್ಲಿ ಜಾರಿಗೆ ಬರುತ್ತೆ. ಇದೇನು ಮಾಡುತ್ತೆ, 1986ರಲ್ಲಿ ಏನು ಕಾಯ್ದೆ ಬಂತು ಅಂತ ನಾನು ಜಸ್ಟ್ ಈಗಷ್ಟೇ ಹೇಳಿದೆ, ಅದನ್ನು ರದ್ದುಗೊಳಿಸಿ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಎಲ್ಲರನ್ನು ಕೂಡ ಬಾಲಕರು ಅಂತ ಹೇಳಿ ಪರಿಗಣನೆ ಮಾಡುತ್ತೆ. ಇದು ಏನು ಬಾಲನ್ಯಾಯ ಕಾಯ್ದೆ 2000ದಲ್ಲಿ ಆದಂತಹ ಒಂದು ಬೆಳವಣಿಗೆ. ಇನ್ನು ಮೂರನೇದಾಗಿ ಬಾಲನ್ಯಾಯ ಕಾಯ್ದೆ 2015. ಸೊ ಈ ಒಂದು 2015ರಲ್ಲಿ ಸಂಸತ್ತಿನಲ್ಲಿ ಅಂಗೀಕರಿಸಲ್ಪಟ್ಟಂತಹ ಈ ಒಂದು ಕಾಯ್ದೆ 2016ರ ಜನವರಿ 15ರಂದು ಜಾರಿಗೆ ಬರುವಂಥದ್ದು. ಸೊ ಏನು 2000ದಲ್ಲಿ ಬಂದಂತಹ ಕಾಯ್ದೆ, ಆ ಒಂದು ಕಾಯ್ದೆಯನ್ನ ಬದಲಿಸಿ 16ರಿಂದ 18 ವರ್ಷ ವಯಸ್ಸಿನ ಬಾಲಕರು ಗಂಭೀರ ಅಪರಾಧಗಳಲ್ಲಿ ಏನಾದರೂ ಭಾಗಿಯಾಗಿದ್ದರೆ ಅವರನ್ನ ಏನು ವಿಚಾರಣೆ ಮಾಡ್ತಕ್ಕಂತಹ ಅವಕಾಶವನ್ನ ನೀಡುತ್ತೆ. ಸೊ ಈ ಒಂದು ಕಾಯ್ದೆ 2021ರಲ್ಲಿ ಏನಾಗುತ್ತೆ, ತಿದ್ದುಪಡಿ ಮಾಡಲ್ಪಟ್ಟು 2022ರಲ್ಲಿ ಸೆಪ್ಟೆಂಬರ್ 1ರಂದು ಮತ್ತೆ ಜಾರಿಗೆ ಬರುತ್ತೆ.
ಸೊ ಹೀಗಾಗಿ ಈ ಒಂದು ಕಾಯ್ದೆಗಳ ಮುಖಾಂತರ ಭಾರತ ಏನಿದೆ ಬಾಲಾಪರಾಧಿಗಳಿಗೆ ಸಂಬಂಧಪಟ್ಟ ಹಾಗೆ ನ್ಯಾಯವಿಧಾನವನ್ನು ಕಾಲಕಾಲಕ್ಕೆ ಸುಧಾರಿಸ್ಕೊಂಡು ಅಭಿವೃದ್ಧಿಪಡಿಸ್ಕೊಂಡು ಬರ್ತಾ ಇದೆ. ಸೊ ಈ ಒಂದು ಆಯ್ಕೆಗಳಲ್ಲಿ 2015 ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ, ಆಪ್ಷನ್ ಎ 2015. ಸೊ ಎರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಮಗು ನಿಲ್ಲುವ ಸಾಮರ್ಥ್ಯವನ್ನ ಪಡೆಯುವ ಮೊದಲು ನಡೆಯಲು ಸಾಧ್ಯವಿಲ್ಲ. ಅದೇ ರೀತಿ ಓಡಲು ಪ್ರಾರಂಭಿಸುವ ಮೊದಲು ಹೇಗೆ ನಡೆಯಬೇಕೆಂಬುದನ್ನು ಕಲಿಯಬೇಕು. ಸೊ ಈ ಒಂದು ಕಲ್ಪನೆ ಕೆಳಗಿನ ಯಾವ ತತ್ವಕ್ಕೆ ಸಂಬಂಧಪಟ್ಟಿದೆ ಅನ್ನೋದೇ ಪ್ರಶ್ನೆಯಾಗಿರುತ್ತೆ. ಸೊ ಯಾವ ತತ್ವದ ಆಧಾರದ ಮೇಲೆ ಈ ಒಂದು ತತ್ವ ನಡೆಯುತ್ತೆ ಅಂತಕ್ಕಂಥದ್ದು. ಆಯ್ಕೆಗಳೇನು ಕೊಟ್ಟಿದ್ದಾರೆ? ನಿರಂತರತೆಯ ತತ್ವ, ಏಕರೂಪತೆಯ ತತ್ವ, ಅಭಿವೃದ್ಧಿಯ ತತ್ವ, ನಿರ್ದೇಶನ ಅಭಿವೃದ್ಧಿಯ ತತ್ವ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನಾಗಿರ್ಬೋದು ಹಾಗಾದರೆ? ಎಸ್, ನೀವು ಆಪ್ಷನ್ಸ್ನ ಓದಿ ಗೆಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ನಾನು ಉತ್ತರವನ್ನು ಹೇಳ್ತೀನಿ ನಿಮಗೆ. ಆಪ್ಷನ್ 1, ಆಪ್ಷನ್ ಎ ಏನಿದೆ ನಿರಂತರತೆಯ ತತ್ವ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಈ ಒಂದು ನಿರಂತರತೆ ತತ್ವ ಇಂಗ್ಲೀಷ್ನಲ್ಲಿ ಪ್ರಿನ್ಸಿಪಲ್ ಆಫ್ ಕಂಟಿನ್ಯೂಟಿ ಅಂತ ಹೇಳ್ತೀವಿ. ಇದು ಕ್ರಮಬದ್ಧವಾಗಿ ಮತ್ತು ಹಂತ ಹಂತವಾಗಿ ನಡೀತಕ್ಕಂತಹ ಒಂದು ಪ್ರಕ್ರಿಯೆ ಆಗಿರುತ್ತೆ. ಸೊ ಯಾವುದೇ ಒಂದು ಹಂತವನ್ನು ಬಿಟ್ಟು ಮುಂದಿನ ಹಂತಕ್ಕೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಹೇಗೆ ಅಂತ ಹೇಳಿದ್ರೆ, ಮಗು ಏನಿದೆ ನಿಲ್ತಕ್ಕಂತಹ ಒಂದು ಸಾಮರ್ಥ್ಯವನ್ನ ಪಡ್ಕೊಳ್ಳೋ ಮೊದಲು ನಡೆಯೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಮಗು ಮೊದಲೇ ಏನು ಮಾಡುತ್ತೆ ಅಂತ ಹೇಳಿದ್ರೆ ನಿಲ್ಲುವಂತಹ ಒಂದು ಸಾಮರ್ಥ್ಯ, ಸ್ಟ್ಯಾಂಡಿಂಗ್, ನಿಲ್ತಕ್ಕಂತಹ ಸಾಮರ್ಥ್ಯವನ್ನ ಪಡ್ಕೊಳ್ಳುತ್ತೆ, ಆಮೇಲೆ ನಡೆಯುವಂತಹ ಒಂದು ಹಂತಕ್ಕೆ ಸಾಗುತ್ತೆ. ಇದೇನಾಗುತ್ತೆ ಅಂತ ಹೇಳಿದ್ರೆ ಅಭಿವೃದ್ಧಿ ಅಂತಕ್ಕಂಥದ್ದು ಕ್ರಮಬದ್ಧವಾಗಿ ನಡೆಯುತ್ತೆ ಅನ್ನೋದನ್ನ ನಿರಂತರತೆಯ ತತ್ವ ಪ್ರತಿಪಾದನೆ ಮಾಡುವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎ ನಿರಂತರತೆಯ ತತ್ವ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಮಗಳಿಗೆ ಗಂಡನ್ನ ಹುಡುಕುತ್ತಿರುವ ವ್ಯಕ್ತಿ ದಿನಪತ್ರಿಕೆಯಲ್ಲಿ ವಧುವರರ ಜಾಹೀರಾತಿನ ಮೇಲೆ ಮಾತ್ರ ಗಮನ ಹರಿಸುವುದು ಇದಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಇದೆ. ಸೊ ಏನು ಒಬ್ಬ ವ್ಯಕ್ತಿ ಆತನ ಮಗಳಿಗೆ ಮದುವೆ ಮಾಡ್ತಕ್ಕಂತಹ ಒಂದು ಉದ್ದೇಶದಿಂದ ಗಂಡನ್ನ ಹುಡುಕ್ತಾ ಇರ್ತಾರೆ, ವರನನ್ನ ಹುಡುಕ್ತಾ ಇರ್ತಾರೆ. ಸೊ ಹಾಗಾಗಿ ಅವರು ಒಂದು ಅಡ್ವರ್ಟೈಸ್ಮೆಂಟನ್ನು ಕೊಡ್ತಾರೆ ನ್ಯೂಸ್ ಪೇಪರಲ್ಲಿ. ಸೊ ಅವರು ವಧುವರರ ಜಾಹೀರಾತಿನ ಮೇಲೆ ಕಾನ್ಸಂಟ್ರೇಟ್ ಮಾಡುವಂಥದ್ದು ಯಾವುದಕ್ಕೆ ಎಕ್ಸಾಂಪಲ್ ಆಗಿ ನಾವು ಕೊಡಬಹುದು ಅಂತ ಹೇಳಿ. ಸೊ ಆಯ್ಕೆಗಳನ್ನು ನೋಡೋದಾದ್ರೆ ಮೊದಲನೇ ಆಯ್ಕೆ ನೋಡಿಲಿ, ಅಭ್ಯಾಸ ಅವಧಾನ, ಐಚ್ಛಿಕ ಅವಧಾನ, ಅನೈಚ್ಛಿಕ ಅವಧಾನ, ಮನೋಧೋರಣೆ ಅಂತ 4 ಆಯ್ಕೆಗಳಿದೆ. ಸೊ ಈ 4 ಆಯ್ಕೆಗಳಲ್ಲಿ ನಿಮ್ಮ ಪ್ರಕಾರ ಯಾವ ಆಯ್ಕೆ ಸರಿಯಾಗಿರುತ್ತೆ? ಹಾಗಾದ್ರೆ ಎಷ್ಟನೇ ಪ್ರಶ್ನೆ ಇದು? 73 ಕ್ವೆಶನ್ನು, ಈ ವಿಡಿಯೋದ ಮೂರನೇ ಪ್ರಶ್ನೆ ಆಗಿರುತ್ತೆ. ಸೊ ನಿಮ್ಮ ಪ್ರಕಾರ ಆಪ್ಷನ್ ಯಾವುದು ಸರಿಯಾಗಿದೆ ಅನ್ನೋದನ್ನ ಗೆಸ್ ಮಾಡಿ. ಸೊ ಇದಕ್ಕೆ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 2 ಐಚ್ಛಿಕ ವಿಧಾನ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಯಾಕೆ ಐಚ್ಛಿಕ ವಿಧಾನ ಅಂತ ಹೇಳಿದ್ರೆ ಇಲ್ಲಿ ಏನು ವಧುವರರ ಬಗ್ಗೆ ಜಾಹೀರಾತನ್ನ ಕೊಡ್ತಾ ಇದ್ದಾನೆ ಆ ವ್ಯಕ್ತಿ ತನ್ನ ಒಂದು ಉದ್ದೇಶ ಅಥವಾ ಗುರಿ ಕಡೆಗೆ ಮಾತ್ರ ಗಮನವನ್ನ ನಿರ್ದಿಷ್ಟ ವಿಷಯದ ಮೇಲೆ ಕೇಂದ್ರೀಕರಿಸುವಂಥದ್ದು. ಸೊ ಈ ಸಂದರ್ಭದಲ್ಲಿ ವ್ಯಕ್ತಿ ನ್ಯೂಸ್ ಪೇಪರಲ್ಲಿ ವಧುವರರ ಜಾಹೀರಾತನ್ನ ಹುಡ್ಕೋದಕ್ಕೆ ನಿರ್ಧಾರ ಮಾಡ್ಕೊಂಡಿರೋದ್ರಿಂದ ಅವರ ಗಮನ ಕೂಡ ಉದ್ದೇಶಿತವಾಗಿರುತ್ತೆ. ಸೊ ಇನ್ನು ನೆಕ್ಸ್ಟ್ ಆಯ್ಕೆಗಳನ್ನ ನೀವು ನೋಡ್ತಾ ಹೋಗೋದಾದ್ರೆ ಈ ಒಂದು ಆಯ್ಕೆ ಯಾಕೆ ಕರೆಕ್ಟ್ ಅಂತ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಮೊದಲನೇ ಆಯ್ಕೆ ನೋಡಿ, ಇಲ್ಲಿ ಹ್ಯಾಬಿಟುವಲ್ ಅಟೆನ್ಷನ್ ಅಂತ ಇದೆ, ಅಂದ್ರೆ ಅಭ್ಯಾಸ ಅವಧಾನ. ಇದೇನಾಗುತ್ತೆ ಅಂದ್ರೆ ನಿರಂತರ ಅಭ್ಯಾಸದಿಂದ ಉಂಟಾಗುವಂತಹ ಒಂದು ಗಮನ. ಫಾರ್ ಎಕ್ಸಾಂಪಲ್, ನಾವು ಪ್ರತಿದಿನ ಬೆಳಗ್ಗೆ ಕಾಫಿ ಕುಡಿಬೇಕಾದ್ರೆ ನ್ಯೂಸ್ ಪೇಪರ್ ಓದುವಂತಹ ಒಂದು ಅಭ್ಯಾಸ ಇರುತ್ತೆ. ಸೊ ಇದು ಏನಪ್ಪಾ ಅಂತ ಹೇಳಿದ್ರೆ ಹ್ಯಾಬಿಟುವಲ್ ಅಟೆನ್ಷನ್, ಅಭ್ಯಾಸ ಅವಧಾನ ಅಂತ. ಇನ್ನು ಮೂರನೇ ಒಂದು ಆಯ್ಕೆ ಅನೈಚ್ಛಿಕ ಅವಧಾನ, ಇನ್ವಾಲಂಟರಿ ಅಟೆನ್ಷನ್ ಅಂತ. ಸೊ ಇದೇನಪ್ಪಾ ಅಂತ ಹೇಳಿದ್ರೆ ಅಚಾನಕ್ಕಾಗಿ ಬರ್ತಕ್ಕಂತಹ ಒಂದು ಶಬ್ದ, ನಾವು ಏನೋ ಒಂದು ಕೆಲಸದಲ್ಲಿ ಮಗ್ನರಾಗಿರ್ತೀವಿ, ಸಡನ್ ಆಗಿ ಏನೋ ಒಂದು ಶಬ್ದ ಬರುತ್ತೆ. ಸೊ ಆ ಶಬ್ದಕ್ಕೆ ನಾವು ಗಮನ ಹರಿಸೋದಕ್ಕೆ ನಾವು ಇನ್ವಾಲಂಟರಿ ಅಟೆನ್ಷನ್ ಅಥವಾ ಅನೈಚ್ಛಿಕ ಅವಧಾನ ಅಂತ ಹೇಳಿ ಕರಿತೀವಿ. ಇನ್ನು ನಾಲ್ಕನೇ ಒಂದು ಆಪ್ಷನ್ ನೋಡಿ, ಮನೋಧೋರಣೆ. ಮನೋಧೋರಣೆ ಅಂತ ಹೇಳಿದ್ರೆ ಇಂಗ್ಲಿಷ್ನಲ್ಲಿ ಮೆಂಟಲ್ ಸೆಟ್ ಅಂತ ಏನು ಹೇಳ್ತೀವಲ್ಲ, ಇಲ್ಲಿ ಇದು ವ್ಯಕ್ತಿಯ ಮನಸ್ಸಿನ ಪೂರ್ವ ಸಿದ್ಧತೆ ಅಥವಾ ನಿರೀಕ್ಷೆ. ಫಾರ್ ಎಕ್ಸಾಂಪಲ್, ಪರೀಕ್ಷೆಗೆ ಪ್ರಿಪೇರ್ ಆಗ್ತಾ ಇರ್ತಕ್ಕಂತಹ ತಯಾರಿ ಮಾಡಬೇಕಾದ್ರೆ ಒಂದು ನಿರ್ದಿಷ್ಟ ಟಾಪಿಕ್ನ ಮೇಲೆ ನಾವು ಗಮನ ಹರಿಸ್ತೀವಿ. ಸೊ ಅದನ್ನು ನಾವು ಮೆಂಟಲ್ ಸೆಟ್ ಅಥವಾ ಮನೋಧೋರಣೆ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ಐಚ್ಛಿಕ ಅವಧಾನ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಮುಂದಿನ ಒಂದು ಪ್ರಶ್ನೆ, ಲಿಂಗದ ಬಗೆಗಿನ ಅರಿವು ಮತ್ತು ಅದರ ಶಾಶ್ವತತೆಯ ಜ್ಞಾನ ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು? ಎಷ್ಟನೇ ಪ್ರಶ್ನೆ ಇದು? 74th question. 74th ಕ್ವೆಶನ್ಗೆ answer C ಏನಿದೆ, ಲಿಂಗ ಅನನ್ಯತೆ ಅನ್ನೋದು ಸರಿಯಾದಂತಹ ಆನ್ಸರ್ ಆಗುತ್ತೆ. ಸೊ ಲಿಂಗದ ಬಗೆಗಿನ ಅರಿವು ಮತ್ತೆ ಅದರ ಒಂದು ಶಾಶ್ವತತೆಯ ಜ್ಞಾನ. ಸೊ ಹಾಗಾಗಿ ಆಪ್ಷನ್ 3 ಲಿಂಗ ಅನನ್ಯತೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಜೆಂಡರ್ ಕಾನ್ಸ್ಟೆನ್ಸಿ ಅನ್ನೋದು. ಸೊ ಈ ಒಂದು ಲಿಂಗ ಅನನ್ಯತೆ ಏನಿದೆ, ಮಕ್ಕಳಿಗೆ ತಮ್ಮ ಒಂದು ಲಿಂಗ ಅಂದರೆ ಪುರುಷ ಅಥವಾ ಮಹಿಳೆ ಅಂತಕ್ಕಂಥದ್ದು ತಮ್ಮ ಲಿಂಗ ಶಾಶ್ವತವಾಗಿರುವಂಥದ್ದು ಮತ್ತು ಸಮಯದ ಜೊತೆಗೆ ಹಾಗೆಯೇ ಹೊರಗಿನ ರೂಪಾಂತರಗಳ ಜೊತೆಗೆ ಬದಲಾಗೋದಿಲ್ಲ ಅಂತಕ್ಕಂತಹ ಒಂದು ಅರಿವನ್ನು ಹೊಂದಿರತಕ್ಕಂತಹ ಒಂದು ಹಂತ ಆಗಿರುತ್ತೆ ಒಂದು ಲಿಂಗ ಅನನ್ಯತೆ ಅಂತಕ್ಕಂಥದ್ದು. ಸೊ ಈ ಒಂದು ಕಲ್ಪನೆ ಏನಿದೆ, ಅಮೇರಿಕಾದ ಮನೋವಿಜ್ಞಾನಿಯಾದಂತಹ ಲಾರೆನ್ಸ್ ಕೋಲನ್ ಬರ್ಗ್ರವರಿಂದ 1966ರಲ್ಲಿ ಪ್ರಸ್ತಾಪಿಸಲಾಗಿರುವಂಥದ್ದು. ಸೊ ಈ ಒಂದು ಏನು ಕಲ್ಪನೆ. ಸೊ ಈ ಒಂದು ತತ್ವ ಏನಿದೆ ಜಾನ್ ಪಿಯಾಜೆ ಅವರ ಮಾನಸಿಕ ಅಭಿವೃದ್ಧಿ ತತ್ವದ ಮೇಲೆ ಆಧಾರಿತ ಆಗಿರುವಂಥದ್ದು. ಸೊ ಇಲ್ಲಿ ಕೋಲನ್ಬರ್ಗ್ ಪ್ರಕಾರ ಮಕ್ಕಳ ಒಂದು ಲಿಂಗ ಅಭಿವೃದ್ಧಿ ಎಷ್ಟು ಹಂತಗಳಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ 3 ಹಂತಗಳಲ್ಲಿ ನಡೆಯುವಂಥದ್ದು. ಯಾವುದೋ 3 ಹಂತ ಅಂದರೆ, ಮೊದಲನೇದಾಗಿ ಜೆಂಡರ್ ಐಡೆಂಟಿಟಿ, ಲಿಂಗ ಗುರುತು. ಸೊ ಇಲ್ಲಿ ಮಕ್ಕಳು ಸುಮಾರು 2ರಿಂದ 3 ವರ್ಷ ವಯಸ್ಸಿನಲ್ಲಿ ತಮ್ಮ ಒಂದು ಲಿಂಗವನ್ನ ಗುರುತಿಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದು ಮೊದಲನೇ ಹಂತ ಆಗಿರುತ್ತೆ. ಇನ್ನು ಎರಡನೇದು ಜೆಂಡರ್ ಸ್ಟೆಬಿಲಿಟಿ, ಅಂದ್ರೆ ಲಿಂಗ ಸ್ಥಿರತೆ.
ಇದು ಸುಮಾರು 4ರಿಂದ 5 ವರ್ಷ ವಯಸ್ಸಿನಲ್ಲಿ ಮಕ್ಕಳು ತಮ್ಮ ಲಿಂಗ ಕಾಲದೊಂದಿಗೆ ಸ್ಥಿರವಾಗಿರುತ್ತೆ ಅನ್ನೋದನ್ನ ಅನ್ನುವಂತಹ ಒಂದು ಅರಿವನ್ನು ಹೊಂದಿರ್ತಾರೆ. ಇನ್ನು ಮೂರನೇ ಒಂದು ಹಂತ ಅಂತ ಹೇಳಿದ್ರೆ ಜೆಂಡರ್ ಕಾನ್ಸ್ಟ್ಯಾನ್ಸಿ, ಲಿಂಗ ಅನನ್ಯತೆ. ಇಲ್ಲಿ ಸುಮಾರು 6ರಿಂದ 7 ವರ್ಷ ವಯಸ್ಸಿನಲ್ಲಿ, 6ರಿಂದ 7 ವರ್ಷ ಇರಬೇಕಾದ್ರೆ ಮಕ್ಕಳಿಗೆ ತಮ್ಮ ಲಿಂಗ ಬಾಹ್ಯ ರೂಪಾಂತರಗಳ ಜೊತೆಗೆ ಬದಲಾಗೋದಿಲ್ಲ ಅನ್ನೋದನ್ನ ತಿಳ್ಕೊತಾರೆ. ಸೊ ಈ ಹಂತಗಳಲ್ಲಿ ಲಿಂಗ ಅನನ್ಯತೆ ಅಂತಕ್ಕಂಥದ್ದು ಕೊನೆಯ ಒಂದು ಹಂತ ಆಗಿರುತ್ತೆ, ಅಂತಿಮ ಹಂತ ಆಗಿರುತ್ತೆ. ಸೊ ಮಕ್ಕಳಿಗೆ ತಮ್ಮ ಲಿಂಗದ ಶಾಶ್ವತತೆಯ ಬಗ್ಗೆ ಸಂಪೂರ್ಣ ಅರಿವನ್ನ ಉಂಟು ಮಾಡುವಂಥದ್ದು. ಸೊ ಹಾಗಾಗಿ ಲಿಂಗದ ಬಗೆಗಿನ ಅರಿವು ಮತ್ತೆ ಅದರ ಒಂದು ಶಾಶ್ವತತೆಯ ಜ್ಞಾನ ಅಂತಕ್ಕಂಥದ್ದು ಲಿಂಗ ಅನನ್ಯತೆ ಅನ್ನುವಂತಹ ಒಂದು ತತ್ವಕ್ಕೆ ಸಂಬಂಧ ಪಟ್ಟಿರುವಂಥದ್ದು. ಸೊ ಮುಂದಿನ ಒಂದು ಪ್ರಶ್ನೆ 75ನೇ ಪ್ರಶ್ನೆ. ಸೊ ಇದು ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ, ಯಾಕಂದ್ರೆ ಲಾಸ್ಟ್ ವಿಡಿಯೋದಲ್ಲೂ ಕೂಡ ಸೇಮ್ ಕ್ವೆಶನ್ ರಿಪೀಟ್ ಆಗಿತ್ತು. ಡಿಸ್ಗ್ರಾಫಿಯಾ ಅಂತಕ್ಕಂಥದ್ದು ಈ ಒಂದು ನ್ಯೂನ್ಯತೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಡಿಸ್ಗ್ರಾಫಿಯಾ ಅಂತಕ್ಕಂಥದ್ದು ಆಪ್ಷನ್ ಎ ಬರವಣಿಗೆಗೆ ಸಂಬಂಧಪಟ್ಟಿರುವಂಥದ್ದು. ಸೊ ಡಿಸ್ಕ್ಯಾಲ್ಕ್ಯುಲಿಯಾ ಅಂತಕ್ಕಂಥದ್ದು ಅಂಕಗಣಿತಕ್ಕೆ ಸಂಬಂಧಪಟ್ಟಿರುವಂಥದ್ದು. ಸೊ ಇದಕ್ಕೆ ಆಪ್ಷನ್ 1 ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ದೃಷ್ಟಿಹೀನತೆ ಹೊಂದಿರುವ ವಿದ್ಯಾರ್ಥಿಗಳ ಶಿಕ್ಷಣ ಯಶಸ್ವಿಯಾಗೋದಿಕ್ಕೆ ಈ ಕೆಳಗಿನ ಯಾವ ಅಭ್ಯಾಸ ಸಹಾಯಕವಾಗಿದೆ ಅಂತ ಹೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನು? ನೀವು ಆಯ್ಕೆಗಳನ್ನ ಓದ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಇದಕ್ಕೆ ಆನ್ಸರ್ನ ನಾನೇ ಹೇಳ್ತೀನಿ. ಸೊ ಆಪ್ಷನ್ ಬಿ ಸ್ಪರ್ಶ ಮತ್ತು ಉಬ್ಬು ವಸ್ತುಗಳ ಬಳಕೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ದೃಷ್ಟಿಹೀನತೆ ಹೊಂದಿರತಕ್ಕಂತಹ ವಿದ್ಯಾರ್ಥಿಗಳೇನಿದ್ದಾರೆ, ದೃಶ್ಯ ಮಾಹಿತಿಯನ್ನ ಪಡೆಯೋದಕ್ಕೆ ಸಾಧ್ಯವಿಲ್ಲದೆ ಇರೋದ್ರಿಂದ ಸ್ಪರ್ಶ ಅಂದ್ರೆ ಟಚ್ ಮಾಡೋದು ಮತ್ತೆ ಶ್ರವಣ ಇಂದ್ರಿಯಗಳ ಮುಖಾಂತರ ಕೇಳಿಸ್ಕೊಳ್ಳೋದ್ರ ಮುಖಾಂತರ ಅವರು ಕಲಿತಾ ಹೋಗ್ತಾರೆ. ಸೊ ಸ್ಪರ್ಶಾತ್ಮಕ ವಸ್ತುಗಳೇನಿದ್ದಾವೆ, ಹಾಗೆ ಉಬ್ಬು ಚಿತ್ರ, ಉಬ್ಬಿರ್ತಕ್ಕಂತಹ ಒಂದು ಚಿತ್ರಗಳೇನಿದ್ದಾವೆ, ಮತ್ತೆ ಬ್ರೈಲ್ ಲಿಪಿಗಳಾಗಿರ್ಬೋದು, ಇನ್ನು 3D ಮಾದರಿಗಳು, ಇದ್ರ ಜೊತೆಗೆ ಸ್ಪರ್ಶಾತ್ಮಕ ನಕ್ಷೆಗಳು. ಸೊ ಈ ರೀತಿಯಾದಂತಹ ಇಂತಹ ವಿದ್ಯಾರ್ಥಿಗಳಿಗೆ ವಿಷಯಗಳನ್ನ ಗ್ರಹಿಸೋದಕ್ಕೆ ಇವುಗಳೇನು ಮಾಡುತ್ತೆ, ಸಹಾಯ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ 3D printing ಟೆಕ್ನಾಲಜಿನ ಬಳಸ್ಕೊಂಡು ಪ್ಲಾನೆಟ್ಸ್, ಗ್ರಹಗಳಾಗಿರ್ಬೋದು, ಹಾಗೆಯೇ ಭೌಗೋಳಿಕ ನಕ್ಷೆಗಳಾಗಿರ್ಬೋದು, ಜೈವಿಕ ಮಾದರಿಗಳು, ಇದೆಲ್ಲವುಗಳನ್ನು ಕೂಡ ತಯಾರು ಮಾಡಿ ಪ್ರಿಪೇರ್ ಮಾಡಿ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳು ಸ್ಪರ್ಶದ ಮುಖಾಂತರ, ಟಚ್ ಮಾಡೋ ಮುಖಾಂತರ ಕಲಿಯೋ ಹಾಗೆ ಮಾಡ್ಬೋದು. ಸೊ ಇದೇ ರೀತಿ ಬ್ರೈಲ್ ಲಿಪಿಯ ಇನ್ನು ಬ್ರೈಲ್ ಲಿಪಿ ಏನಿದೆ ಇದರ ಒಂದು ಬಳಕೆ ಆಗಿರ್ಬೋದು, ಸ್ಪರ್ಶಾತ್ಮಕ ಗ್ರಾಫಿಕ್ಸ್ ಆಗಿರ್ಬೋದು, ಮತ್ತು ಉಬ್ಬು ಚಿತ್ರಗಳು, ಇದೆಲ್ಲ ವಿದ್ಯಾರ್ಥಿಗಳಿಗೆ ವಿಷಯಗಳನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ, ಗ್ರಹಿಸ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಇದರ ಜೊತೆಗೆ ಹ್ಯಾಂಡ್ ಅಂಡರ್ ಹ್ಯಾಂಡ್ ಇನ್ ಈ ಒಂದು ಟೆಕ್ನಾಲಜಿಯನ್ನು ಬಳಸ್ಕೊಂಡು ಟೀಚರ್ಸು ವಿದ್ಯಾರ್ಥಿಗಳಿಗೆ ಸ್ಪರ್ಶಾತ್ಮಕ ವಸ್ತುಗಳನ್ನು ಕೂಡ ಪರಿಚಯ ಮಾಡ್ಬೋದು. ಇದೇನಾಗುತ್ತೆ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳಲ್ಲಿ ಅವರ ಒಂದು ಆತ್ಮವಿಶ್ವಾಸವನ್ನು ಹೆಚ್ಚಿಸೋದಕ್ಕೆ ಕೂಡ ಸಹಾಯ ಆಗುವಂಥದ್ದು. ಸೊ ಹಾಗಾಗಿ ಆಪ್ಷನ್ 2 ಸ್ಪರ್ಶ ಮತ್ತು ಉಬ್ಬು ವಸ್ತುಗಳ ಬಳಕೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಮುಂದಿನ ಒಂದು ಪ್ರಶ್ನೆ, ಇದು ಆಲ್ಫ್ರೆಡ್ ಬೀನೆಯವರು ನೀಡಿದ ಪರಿಕಲ್ಪನೆಯಾಗಿದೆ. ಸೊ ಆಲ್ಫ್ರೆಡ್ ಬೀನೆಯವರು ಯಾವ ಒಂದು ಪರಿಕಲ್ಪನೆಯನ್ನ ನೀಡಿದ್ದಾರೆ ಅನ್ನೋದು ಪ್ರಶ್ನೆ. ಆಯ್ಕೆಗಳು ಸೃಜನಶೀಲತೆ, ಬಹುಬುದ್ಧಿಶಕ್ತಿ, ಮಾನಸಿಕ ವಯಸ್ಸು, ಸಂವೇಗಾತ್ಮಕ ಬುದ್ಧಿಶಕ್ತಿ ಅನ್ನೋದು 4 ಆಯ್ಕೆಗಳಾಗಿದ್ದಾವೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 3 ಮಾನಸಿಕ ವಯಸ್ಸು ಅಥವಾ ಮೆಂಟಲ್ ಏಜ್ ಅಂತ ಹೇಳಿ ನಾವು ಇದನ್ನ ಕನ್ಸಿಡರ್ ಮಾಡ್ಬೋದು. ಈ ಒಂದು ಪ್ರಶ್ನೆಗೆ ಇದು ಉತ್ತರ ಆಗಿರುತ್ತೆ. ಸೊ ಇಲ್ಲಿ ಫ್ರೆಂಚ್ ಮನೋವಿಜ್ಞಾನಿ ಆಲ್ಫ್ರೆಡ್ ಬೀನೆ ಅವರು ಏನಿದ್ದಾರೆ, 1905ರಲ್ಲಿ ಥಿಯೋಡೋರ್ ಸೈಮನ್ ಅವರ ಜೊತೆಗೆ ಸಹಕರಿಸಿ ಮಕ್ಕಳ ಒಂದು ಬುದ್ಧಿಶಕ್ತಿಯನ್ನ ಅಳೆಯೋದಕ್ಕೆ ಮೊದಲ ಬಾರಿಗೆ ಬಿನೆ ಸೈಮನ್ ಬುದ್ಧಿಮತ್ತೆ ಪರೀಕ್ಷೆಯನ್ನ ಡೆವಲಪ್ಮೆಂಟ್ ಮಾಡ್ತಾರೆ. ಸೊ ಈ ಒಂದು ಪರೀಕ್ಷೆ ಏನಿದೆ, ಮಕ್ಕಳ ಒಂದು ಮಾನಸಿಕ ವಯಸ್ಸು, ಮೆಂಟಲ್ ಏಜ್ ಅಂತಕ್ಕಂತಹ ಒಂದು ಕಾನ್ಸೆಪ್ಟನ್ನು ಅವರು ಪರಿಚಯ ಮಾಡ್ತಾರೆ. ಸೊ ಇದು ಒಂದು ಮೌಲ್ಯಮಾಪನ ಆಗಿರುತ್ತೆ, ಇವ್ಯಾಲ್ಯುವೇಷನ್ ಆಗಿರುತ್ತೆ. ಇದು ಮಕ್ಕಳ ಒಂದು ಬುದ್ಧಿಮತ್ತೆ ಅವರ ಕ್ರೊನೊಲಾಜಿಕಲ್ ವಯಸ್ಸಿಗೆ, ಅಂದರೆ ಕ್ರೋನೊಲಾಜಿಕಲ್ ಏಜ್ ಅಂತ ಹೇಳಿದ್ರೆ ವಾಸ್ತವಿಕ ವಯಸ್ಸು, ಇದ್ರ ಜೊತೆ ಹೇಗೆ ಹೊಂದಿಕೆಯಾಗುತ್ತೆ ಅನ್ನೋದನ್ನ ಮೆಜರ್ ಮಾಡೋದಕ್ಕೆ ಇದು ಸಹಾಯ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್, ಇವಾಗ 8 ವರ್ಷದ ಮಗು ಏನಿದೆ, ಆ 8 ವರ್ಷದ ಮಗುವಿಗೆ 10 ವರ್ಷದ ಮಕ್ಕಳಿಗೆ ಕೇಳ್ತಕ್ಕಂತಹ ಪ್ರಶ್ನೆಯನ್ನ ಕೇಳಿದಾಗ ಆ 8 ವರ್ಷದ ಮಗು ಯಾವುದೇ ಹಿಂಜರಿಕೆ ಇಲ್ಲದೆ ಯಶಸ್ವಿಯಾಗಿ ಉತ್ತರ ಕೊಟ್ಟರೆ ಆ ಮಗುವಿನ ಮೆಂಟಲ್ ಏಜ್ 10 ವರ್ಷ ಅಂತ ಹೇಳಿ ಪರಿಗಣನೆ ಮಾಡ್ತಾರೆ. ಸೊ ಈ ಒಂದು ಕಾನ್ಸೆಪ್ಟ್ ಏನಿದೆ IQ ಲೆವೆಲನ್ನು ಡಿಸೈಡ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಸೊ ಇದು ಮಾನಸಿಕ ವಯಸ್ಸು ಮತ್ತು ಕ್ರೋನೊಲಾಜಿಕಲ್ ವಯಸ್ಸಿನ ಒಂದು ಅನುಪಾತ ಏನಿದೆ ಅದನ್ನು ಇಂಡಿಕೇಟ್ ಮಾಡುತ್ತೆ. ಸೊ ಹಾಗಾಗಿ ಆಲ್ಫ್ರೆಡ್ ಬೀನೆ ಅವರು ಪರಿಚಯಿಸಿದಂತಹ ಒಂದು ಪ್ರಮುಖ ಕಾನ್ಸೆಪ್ಟ್, ಪರಿಕಲ್ಪನೆ ಅಂತ ಹೇಳಿದ್ರೆ ಮಾನಸಿಕ ವಯಸ್ಸು ಅಥವಾ ಮೆಂಟಲ್ ಏಜ್ ಆಗಿರುವಂಥದ್ದು. ಸೊ ಈ ಪ್ರಶ್ನೆಗೆ ಮೆಂಟಲ್ ಏಜ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಭಾಷೆಯನ್ನು ಗ್ರಹಿಸುವ ಸಾಧನದ ಪರಿಕಲ್ಪನೆಯನ್ನ ನೀಡಿದವರು ಯಾರು? Language acquisition device. So ಈ ಒಂದು ಕಾನ್ಸೆಪ್ಟ್ ಅನ್ನ ನೀಡಿದವರು ಯಾರು ಅನ್ನೋದು ಪ್ರಶ್ನೆ ಆಗಿರುತ್ತೆ. ಆಯ್ಕೆಗಳೇನು ಕೊಟ್ಟಿದ್ದಾರೆ? ನೋಮ್ ಚೋಮ್ಸ್ಕಿ, ವೈಗೋಟ್ಸ್ಕಿ, ಜಾನ್ ಡೂಯಿ, ಹಾಗೇನೆ ಪಾವ್ಲೋವ್ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಯಾರು ಈ ಒಂದು LED ಅಂತಕ್ಕಂತಹ ಒಂದು ಕಾನ್ಸೆಪ್ಟ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಆಪ್ಷನ್ 1 ನೋಮ್ ಚೋಮ್ಸ್ಕಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ನೋಮ್ ಚೋಮ್ಸ್ಕಿ ಅವರೇನಿದ್ದಾರೆ, 1960ರ ಒಂದು ದಶಕದಲ್ಲಿ ಆ ಟೈಮಲ್ಲಿ ಲ್ಯಾಂಗ್ವೇಜ್ ಅಕ್ವಿಸಿಷನ್ ಡಿವೈಸ್ ಅಂತಕ್ಕಂತಹ ಒಂದು ಕಾನ್ಸೆಪ್ಟ್ ಅನ್ನು ಅವರು ಪ್ರಸ್ತಾಪ ಮಾಡ್ತಾರೆ. ಸೊ ಇದೇನಾಗುತ್ತೆ, ಈ ಒಂದು ಕಾನ್ಸೆಪ್ಟ್ ಮಕ್ಕಳಿಗೆ ಲ್ಯಾಂಗ್ವೇಜನ್ನು ಬಹಳ ನ್ಯಾಚುರಲ್ ಆಗಿ ಮತ್ತು ಬಹಳ ಸ್ಪೀಡಾಗಿ ಕಲಿಯೋದಕ್ಕೆ ಸಹಾಯವನ್ನು ಮಾಡ್ತಕ್ಕಂತಹ ಒಂದು ಕಾನ್ಸೆಪ್ಟ್ ಆಗಿರುತ್ತೆ. ಇನ್ನು ಮಾನವನ ಒಂದು ಮೆದುಳಿನಲ್ಲಿ ಇರ್ತಕ್ಕಂತಹ ಒಂದು ಕಲ್ಪಿತ ಸಾಧನ ಅಂತ ಹೇಳ್ಬೋದು. ಸೊ ಈ ಒಂದು LED device. So ಈ ಒಂದು ಡಿವೈಸ್ನ ಪ್ರಕಾರ, I mean Chomsky ಅವರ ನೇಟಿವಿಸ್ಟ್ ತತ್ವದ ಪ್ರಕಾರ ಈ LAD ಏನಿದೆ ಮಾನವರಲ್ಲಿ ಸಹಜವಾಗಿ ಅಸ್ತಿತ್ವದಲ್ಲಿ ಇರುವಂಥದ್ದು ಮತ್ತು ಇದು ಎಲ್ಲ ಭಾಷೆಗಳ ಸಾಮಾನ್ಯ ವ್ಯಾಕರಣ ನಿಯಮಗಳನ್ನು ಒಳಗೊಂಡಿರುತ್ತೆ. ಈ ಒಂದು ಡಿವೈಸ್ ಏನಿದೆ ಮಕ್ಕಳಿಗೆ ಭಾಷೆಯ ಮೂಲಭೂತ ರಚನೆಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮತ್ತು ಉತ್ಪತ್ತಿ ಮಾಡೋದಕ್ಕೆ ಸಹಾಯವನ್ನು ಮಾಡುವಂಥದ್ದು. ಇದರಿಂದ ಅವರು ತಮ್ಮ ತಾಯಿ ಭಾಷೆಯನ್ನು ವೇಗವಾಗಿ ಕಲಿಯೋದಕ್ಕೆ ಸಹಾಯ ಆಗುತ್ತೆ ಈ ಒಂದು ಡಿವೈಸ್ ಅಂತ ಹೇಳಿ ನೋಮ್ ಚೋಮ್ಸ್ಕಿ ಅವರ ಒಂದು ಅಭಿಪ್ರಾಯ ಆಗಿರುವಂಥದ್ದು. ಸೊ ಹಾಗಾಗಿ ಭಾಷೆಯನ್ನು ಗ್ರಹಿಸ್ತಕ್ಕಂತಹ ಸಾಧನದ ಪರಿಕಲ್ಪನೆಯನ್ನು ನೀಡಿದವರು ಅಂತ ಬಂದಾಗ ನೋಮ್ ಚೋಮ್ಸ್ಕಿ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಸೊ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಈ ಕೆಳಗಿನವುಗಳಲ್ಲಿ ಯಾವುದು ಮಕ್ಕಳ ಲಿಂಗ ಪಡಿಯಚ್ಚು ಕಡಿಮೆ ಮಾಡಲು ಪರಿಣಾಮಕಾರಿ ತಂತ್ರವಾಗಿದೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಇದಕ್ಕೆ ಏನು ಆಯ್ಕೆಗಳನ್ನು ಕೊಟ್ಟಿದ್ದಾರೆ ನೋಡಿ. ಲಿಂಗ ನಿರ್ದಿಷ್ಟ ಪಾತ್ರಗಳಿಗೆ ಒತ್ತು ನೀಡೋದು, ಲಿಂಗ ಬೇರ್ಪಡಿಸಿದ ಆಟದ ಗುಂಪುಗಳು, ಲಿಂಗ ತಾರತಮ್ಯ ಕುರಿತು ಚರ್ಚೆ, ಲಿಂಗಾಧಾರಿತವಾಗಿ ತರಗತಿಯಲ್ಲಿ ಪ್ರತ್ಯೇಕ ಆಸನ ವ್ಯವಸ್ಥೆ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಏನಿರ್ಬೋದು ಹಾಗಾದರೆ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ 3 ಲಿಂಗ ತಾರತಮ್ಯ ಕುರಿತು ಚರ್ಚೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಇಲ್ಲಿ ಮಕ್ಕಳಿಗೆ ಲಿಂಗ ಸಂಬಂಧಿತ ಸ್ತ್ರೀಯರ ಹಾಗೆ ಪುರುಷ ಪಾತ್ರಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂತಹ ಮುಖಾಂತರ ಈ ಒಂದು ಪಡಿಯಚ್ಚುಗಳನ್ನು ಗುರುತಿಸಿ ಮತ್ತೆ ಪ್ರಶ್ನೆ ಮಾಡೋದಕ್ಕೆ ಪ್ರೇರಿತಗೊಳ್ತಾರೆ. ಸೊ ಈ ರೀತಿಯಾದಂತಹ ಒಂದು ಸಂವಾದಗಳೇನಿದಾವೆ ಮಕ್ಕಳಲ್ಲಿ ವಿಮರ್ಶಾತ್ಮಕ ಚಿಂತನೆ ಆಗಿರಬಹುದು ಮತ್ತು ಸಹಾನುಭೂತಿಯನ್ನು ಅಭಿವೃದ್ಧಿ ಪಡಿಸೋದಕ್ಕೆ ಸಹಾಯ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಮಕ್ಕಳಿಗೆ ಮೀಡಿಯಾಗಳಲ್ಲಿ ಕಾಣ್ತಕ್ಕಂತಹ ಲಿಂಗ ಸ್ತ್ರೀಯತೆಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳೋದು ಅಥವಾ ಅವರು ಎದುರಿಸ್ತಕ್ಕಂತಹ ಲಿಂಗ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋದ್ರಿಂದ ಅವರು ಈ ಒಂದು ಪಡಿಯಚ್ಚುಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮತ್ತು ಅದನ್ನು ಕ್ವೆಶನ್ ಮಾಡೋದಕ್ಕೆ ಅವರು ಮುಂದೆ ಬರ್ತಾರೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಇಲ್ಲಿ ಲಿಂಗ ತಾರತಮ್ಯ ಕುರಿತು ಚರ್ಚೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಪಿಯಾಜೆ ಪ್ರಕಾರ ಬೌದ್ಧಿಕ ವಿಕಾಸದ ಮೊಟ್ಟ ಮೊದಲ ಬದಲಾವಣೆ ಇದರಿಂದ ಪ್ರಾರಂಭವಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಪಿಯಾಜೆ ಪ್ರಕಾರ ಏನು ಬೌದ್ಧಿಕ ವಿಕಾಸದ ಮೊಟ್ಟ ಮೊದಲನೇ ಒಂದು ಬದಲಾವಣೆ ಯಾವುದರಿಂದ ಆಗುತ್ತೆ ಅಂತ ಹೇಳಿದ್ರೆ ಆಪ್ಷನ್ಸ್ನ ನೋಡಿ, ಸ್ಥಳಾವಕಾಶ ಒದಗಿಸಿಕೊಳ್ಳುವಿಕೆ, ಹೊಂದಾಣಿಕೆ, ಮನೋಗತ ಮಾಡಿಕೊಳ್ಳುವಿಕೆ, ಸ್ಕೀಮಾ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ ಆಪ್ಷನ್ ಡಿ ಸ್ಕೀಮಾ ಅಂತಕ್ಕಂಥದ್ದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಸ್ಕೀಮಾ ಅಂತಕ್ಕಂಥದ್ದು ವ್ಯಕ್ತಿ ಏನಿದ್ದಾನೆ ತನ್ನ ಒಂದು ಎಕ್ಸ್ಪೀರಿಯನ್ಸ್, ಅನುಭವಗಳ ಆಧಾರದ ಮೇಲೆ ರೂಪಿಸಿಕೊಂಡಿರ್ತಕ್ಕಂತಹ ಒಂದು ಮಾನಸಿಕ ಚಟುವಟಿಕೆಗಳ ಮಾದರಿ ಅಂತ ಹೇಳ್ಬೋದು ಸ್ಕೀಮಾ ಅಂತ ಹೇಳಿದ್ರೆ. ಸೊ ಪಿಯಾಜೆ ಅವರ ಪ್ರಕಾರ ಮಕ್ಕಳು ಏನಿದ್ದಾರೆ ಅವರ ಸುತ್ತಮುತ್ತಲಿನ ಜಗತ್ತನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮತ್ತು ಅದನ್ನು ಪ್ರತಿಕ್ರಿಯೆ ಮಾಡೋದಕ್ಕೆ ಸ್ಕೀಮಾಗಳನ್ನು ಬಳಸ್ತಾರೆ. ಸೊ ಈ ಸ್ಕೀಮಾ ಏನಿದೆ ಮಕ್ಕಳ ಅನುಭವಗಳ ಮುಖಾಂತರ ನಿರಂತರವಾಗಿ ರೂಪುಗೊಳ್ಳುತ್ತಾ ಹೋಗುತ್ತೆ ಮತ್ತು ಬದಲಾಗ್ತಾ ಹೋಗುತ್ತೆ ಅಂತ. ಫಾರ್ ಎಕ್ಸಾಂಪಲ್, ಇವಾಗ ಒಂದು ಉದಾಹರಣೆ ಮುಖಾಂತರ ಹೇಳಬೇಕಂತಂದ್ರೆ, ಒಂದು ಮಗು ಮೊದಲನೇ ಬಾರಿ ನಾಯಿಯನ್ನು ನೋಡಿದಾಗ ಅದು ನಾಲ್ಕು ಕಾಲುಗಳುಳ್ಳ ಹಾಗೆ ಏನು ಬೊಗಳುವ ಒಂದು ಪ್ರಾಣಿ ಅಂತ ಹೇಳಿ ಸ್ಕೀಮಾ ರೂಪಿಸ್ಬೋದು. ಆ ನಂತರ ಬೆಕ್ಕನ್ನು ನೋಡಿದಾಗ ಮೊದಲನೇದಾಗಿ ಅದನ್ನು ನಾಯಿ ಅಂತ ಹೇಳಿ ಭಾವಿಸ್ಬೋದು. ಆದರೆ ನಂತರ ಆ ಮಗುವಿಗೆ ಆದಂತಹ ಅನುಭವಗಳ ಮುಖಾಂತರ ಅದು ನಾಯಿಯಲ್ಲ ಬೆಕ್ಕು ಅನ್ನುವಂತಹ ಒಂದು ಹೊಸ ಸ್ಕೀಮವನ್ನು ರೂಪಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸ್ಕೀಮಾ ಅಂತಕ್ಕಂಥದ್ದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಬೌದ್ಧಿಕ ವಿಕಾಸದ ಮೊಟ್ಟ ಮೊದಲ ಬದಲಾವಣೆ ಸ್ಕೀಮಾದಿಂದ ಪ್ರಾರಂಭ ಆಗತ್ತೆ ಅಂತಕ್ಕಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.